ನಮಸ್ಕಾರ ವೀಕ್ಷಕರೇ, ವಿದ್ಯಾವಿಶೇಷ ಚಾನೆಲ್ಗೆ ಸ್ವಾಗತ. ಮೀನರಾಶಿಯವರಿಗೆ 2025 ಯಾವ ರೀತಿ ಇರಲಿದೆ? ಈಗಾಗಲೇ ಮೀನರಾಶಿಯವರು ಶನಿಯ ಸಾಡೆಸಾತಿಯಲ್ಲಿ ಮೊದಲನೇ ಚರಣವನ್ನ 2.5 ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀರಿ. ನಿಮ್ಮ ಕೆಲಸಗಳು ಆಗುತ್ತೆ ಅಂದುಕೊಳ್ಳುವಷ್ಟರಲ್ಲಿ ನಿಂತು ಹೋಗ್ತಿವೆ. ನೀವು ತುಂಬಾ ಚಿಂತಿತರಾಗಿದ್ದೀರಿ, ಹೆಚ್ಚು ಖರ್ಚುಗಳನ್ನ ನೋಡಿದ್ದೀರಿ. ಹಣಕಾಸಿನ ಮುಗ್ಗಟ್ಟು ಕಳೆದ ವರ್ಷ ತುಂಬಾನೇ ಹೆಚ್ಚಿತ್ತು. ಪದವಿ ಪ್ರಮೋಷನ್ ಆಗಿರಲಿಲ್ಲ, ಕೆಲಸದಲ್ಲಿ ಯಶಸ್ಸು ಸಿಕ್ಕಿರಲಿಲ್ಲ. ನೀವು ಯಾವುದೇ ಕೆಲಸ ಮಾಡಕ್ ಹೋದ್ರೂ ಸಕ್ಸಸ್ ನೀವು ನೋಡಿಲ್ಲ. 2024ರಲ್ಲಿ ಈ ಒಂದು ಅನುಭವವನ್ನ ನೀವು ಕಂಡುಕೊಂಡಿದ್ದೀರಿ. ಜೀವನದಲ್ಲಿ ತುಂಬಾ ಬೇಸತ್ತು ಎಲ್ಲಾದ್ರೂ ಹೋಗಿ ಬಿಡೋಣ ಅನ್ನುವಷ್ಟು ಸಮಸ್ಯೆಗಳನ್ನ 2024ರಲ್ಲಿ ಅನುಭವಿಸಿದ್ದೀರಿ. ಈಗ 2025 ಈ ವರ್ಷದಲ್ಲಿ ನಿಮ್ಮ ಭವಿಷ್ಯ ಹೇಗಿರಲಿದೆ? ಏನಾದರೂ ಸಂತೋಷದ ಕ್ಷಣಗಳನ್ನ ನೋಡ್ಲಿದ್ದೀರೆ? ಈ ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಯ ಘಟನೆಗಳು ನಡೆಯಲಿವೆ. ಮೊದಲನೇದಾಗಿ ನಿಮ್ಮ ಕುಂಡಲಿಯಲ್ಲಿ ಬೃಹಸ್ಪತಿ ಗುರುವಿನ ರಾಶಿಯ ಪರಿವರ್ತನೆಯಾಗುವುದು, ಶನಿಯ ರಾಶಿ ಪರಿವರ್ತನೆಯಾಗಲಿದೆ. ಅದರ ಜೊತೆಗೆ ಹೊಸ ವರ್ಷವೂ ಇರುವುದರಿಂದ ಈ ವರ್ಷ ನಿಮ್ಮ ಭವಿಷ್ಯ ಹೇಗಿರಲಿದೆ, ಹಣಕಾಸಿನ ಸ್ಥಿತಿ, ಆರೋಗ್ಯ ಭಾಗ್ಯ, ಸಂತಾನ ಫಲ, ಲವ್ ಲೈಫ್, ಕೌಟುಂಬಿಕ ಜೀವನ, ದಾಂಪತ್ಯ ಜೀವನ, ವಿದ್ಯಾರ್ಥಿಗಳ ಜೀವನ ಹೇಗಿರಲಿದೆ ಅನ್ನುವುದರ ಬಗ್ಗೆ ಸಂಪೂರ್ಣ ವಿವರವನ್ನ ಹೇಳ್ತೀವಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಮೊದಲನೇದಾಗಿ 2025ರಲ್ಲಿ ಮೀನರಾಶಿಯವರ ವಾರ್ಷಿಕ ಕುಂಡಲಿ ಹೇಗಿರಲಿದೆ? ಈ ಕುಂಡಲಿಯನ್ನ ನೀವು ನಿಮ್ಮ ಜನ್ಮರಾಶಿ ಹೆಸರು ಮೀನ ಇದ್ದರೂ ಕೂಡ ನೋಡಬಹುದು, ಅಥವಾ ನಿಮ್ಮನ್ನ ಕರೆಯುವ ಹೆಸರಿನಿಂದಲೂ ಈ ಕುಂಡಲಿಯ ಭವಿಷ್ಯವನ್ನ ನೀವು ಕೇಳಬಹುದು. ಇದರಲ್ಲಿ ನೀವು 70ರಿಂದ 80% ಅಕ್ಯುರಸಿಯನ್ನ ಕಾಣಲಿದ್ದೀರಿ. ನಿಮ್ಮ ವಾರ್ಷಿಕ ಕುಂಡಲಿಯ ಅನುಸಾರ ರಾಹು ನಿಮ್ಮ ರಾಶಿಯಲ್ಲಿಯೇ ವಿರಾಜಮಾನರಾಗಿದ್ದಾರೆ. ಅದರ ಜೊತೆಗೆ ವರ್ಷದ ಕುಂಡಲಿಯಲ್ಲಿ ಮೂರನೇ ಸ್ಥಾನದಲ್ಲಿ ಅಂದ್ರೆ ಮನೆಯಲ್ಲಿ ಗುರು ಕುಳಿತಿರುವುದರಿಂದ ಹಾಗೂ ವಕ್ರೀಯನಾಗಿರುವುದರಿಂದ ವಿಶೇಷ ಹಾಗೂ ಪವರ್ಫುಲ್ ರಿಸಲ್ಟ್ ಅನ್ನ ನೀಡಲಿದ್ದಾನೆ. ಮತ್ತು ಮಂಗಳನು ಐದನೇ ಮನೆಯಲ್ಲಿ ವಕ್ರೀಯನಾಗಿ ಕುಳಿತಿರುವುದರಿಂದ ಮಂಗಳನೂ ಕೂಡ ಉತ್ತಮ ಫಲಗಳನ್ನ ಅನುಗ್ರಹಿಸಲಿದ್ದಾನೆ. ಕೇತು ಏಳನೇ ಮನೆಯಲ್ಲಿ ಕುಳಿತಿರುವುದರಿಂದ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಅನ್ನ ಕೊಡ್ಲಿದ್ದಾನೆ. ಅದರ ಬಗ್ಗೆ ವಿಡಿಯೋದಲ್ಲಿ ಚರ್ಚಿಸ್ತೀವಿ, ವಿಡಿಯೋವನ್ನ ಗಮನವಿಟ್ಟು ಕೇಳಿ. ಒಂಬತ್ತನೇ ಮನೆಯಲ್ಲಿ ಬುಧನು, 10ನೇ ಮನೆಯಲ್ಲಿ ಸೂರ್ಯನು ಕುಳಿತಿದ್ದಾನೆ. ಇವೆಲ್ಲವನ್ನ ಗಮನಿಸಿದ್ರೆ 2ರಿಂದ 2.5 ವರ್ಷದಲ್ಲಿ ಈ ವರ್ಷದ ಕುಂಡಲಿಯು ಅತಿ ಶ್ರೇಷ್ಠ ಕುಂಡಲಿಯಾಗಿರಲಿದೆ. ಮೊದಲನೇದಾಗಿ ಮೀನರಾಶಿಯವರ ಆರೋಗ್ಯ ಭಾಗ್ಯ ಹೇಗಿರಲಿದೆ ಅನ್ನುವುದನ್ನು ನೋಡುವುದಾದ್ರೆ, ನಿಮ್ಮ ವರ್ಷದ ಕುಂಡಲಿಯಲ್ಲಿ ನಿಮ್ಮ ರಾಶಿಯ ಸ್ವಾಮಿಯಾದಂತಹ ಬೃಹಸ್ಪತಿ ಗುರು ತೃತೀಯ ಮನೆಯಲ್ಲಿ ವಕ್ರಿಯನಾಗಿ ಕುಳಿತಿರುವುದರಿಂದ ಈ ವರ್ಷ ನಿಮ್ಮ ಫೋಕಸ್ ಸಾಲವನ್ನ ತೀರಿಸುವುದರಲ್ಲಿ ಮತ್ತು ಲಾಭವನ್ನ ಗಳಿಸುವುದರಲ್ಲಿ ಇರಲಿದೆ. ಹೀಗಾಗಿ ನೀವು ಈ ವರ್ಷ ಹೆಚ್ಚು ಜನರ ಜೊತೆಗೆ ಸಂಪರ್ಕವನ್ನ ಬೆಳೆಸಲಿದ್ದೀರಿ, ಗೊತ್ತಿರುವವರ ಜೊತೆಗೆ ಮತ್ತೆ ಸಂಪರ್ಕವನ್ನ ಹೊಂದಲಿದ್ದೀರಿ, ಹಲವು ಆಫೀಸ್ಗಳಿಗೆ ಭೇಟಿ ಕೊಡುವಿರಿ ಕೆಲಸದ ವಿಚಾರವಾಗಿ. ಇದೆಲ್ಲದರಿಂದ ನಿಮಗೆ ಲಾಭವೂ ದೊರೆಯಲಿದೆ. ಅಂದರೆ ನಿಮ್ಮ ಒಂದು ಸರ್ಕಲ್ ಏನಿದೆ ಅದರ ಒಂದು ಸಂಪರ್ಕವನ್ನ ಹೆಚ್ಚಿಸಲಿದ್ದೀರಿ. ಅದರ ಜೊತೆಗೆ ತೃತೀಯ ಮನೆಯಲ್ಲಿ ಗುರು ಕುಳಿತಿರುವುದರಿಂದ ಹೆಚ್ಚು ಯಾತ್ರೆಗಳನ್ನು ಕೂಡ ಕೈಗೊಳ್ಳಲಿದ್ದೀರಿ. ಒಂದು ಆಫೀಸಿಂದ ಮತ್ತೊಂದು ಆಫೀಸ್ಗೆ ನದಿ, ಬೆಟ್ಟ ಯಾತ್ರೆಯನ್ನ ಮಾಡುವಿರಿ. ಕೆಲಸಕ್ಕೆ ಸಂಬಂಧಿಸಿದಂತೆ, ಬಿಸ್ನೆಸ್ಗೆ ಸಂಬಂಧಿಸಿದಂತೆ ನೀವು ಯಾತ್ರೆಯನ್ನು ಕೈಗೊಳ್ಳಲಿದ್ದೀರಿ, ದೇವಸ್ಥಾನಗಳಿಗೆ ತೆರಳಲಿದ್ದೀರಿ. ಅಂದರೆ ಬೃಹಸ್ಪತಿ ಗುರು ನಿಮ್ಮ ಮನಸ್ಸನ್ನು ತುಂಬಾ ಸ್ಟ್ರಾಂಗ್ ಮಾಡಲಿದ್ದಾನೆ, ನಿಮ್ಮ ಮನಸ್ಥಿತಿಯನ್ನು ತುಂಬಾ ಪವರ್ಫುಲ್ ಮಾಡಲಿದ್ದಾನೆ. ಇದರಿಂದ ನೀವು ಹೆಚ್ಚು ಕೆಲಸವನ್ನು ಮಾಡಲಿದ್ದೀರಿ ಮತ್ತೆ ಮನಸ್ಸಿನಿಂದ ಆಸೆಪಟ್ಟು ಯಾತ್ರೆಯನ್ನು ಕೈಗೊಳ್ಳಲಿದ್ದೀರಿ. ಇನ್ನು ಆರೋಗ್ಯದ ಬಗ್ಗೆ ಹೇಳುವುದಾದರೆ 2025 ತುಂಬಾನೇ ಉತ್ತಮವಾಗಿರಲಿದೆ. ಇದರಲ್ಲಿ ನೀವು ನಿಮ್ಮ ಹೆಲ್ತನ್ನು ಫಿಟ್ ಆಗಿಟ್ಕೊಳ್ಳುವಿರಿ. ಅದಕ್ಕಾಗಿ ಯೋಗ, ಜಿಮ್, ಧ್ಯಾನ, ವ್ಯಾಯಾಮವನ್ನು ಕೂಡ ಮಾಡಲಿದ್ದೀರಿ. ಆಯುರ್ವೇದಕ್ಕೆ ಸಂಬಂಧಿಸಿದಂತಹ ಟ್ರೀಟ್ಮೆಂಟ್ ಕೂಡ ನೀವು ಈ ವರ್ಷ ಪಡೆದುಕೊಳ್ಳಲಿದ್ದೀರಿ. ಅಲ್ಲದೆ ಕೂದಲಿಗೆ ಸಂಬಂಧಪಟ್ಟಂತಹ ಟ್ರೀಟ್ಮೆಂಟ್ ಕೂಡ ನೀವು ತೆಗೆದುಕೊಳ್ತೀರಿ. ಇನ್ನು ಈ ವರ್ಷದ ಕೊನೆಯಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ನೀವು ಸ್ವಲ್ಪ ಜಾಗರೂಕರಾಗಿರ್ಬೇಕು. ಯಾಕೆಂದರೆ ನಿಮಗೆ ಕಾಲಿಗೆ ಪೆಟ್ಟಾಗುವಂತಹ ಸಾಧ್ಯತೆ ಹೆಚ್ಚಿರಲಿದೆ. ಆಕ್ಸಿಡೆಂಟ್ ಆಗಬಹುದು ಚಿಕ್ಕದಾಗಿ, ಅದನ್ನು ಕೂಡ ನೀವು ಗಮನದಲ್ಲಿಟ್ಟುಕೊಂಡು ಎಚ್ಚರಿಕೆಯಿಂದಿರಿ. ಇನ್ನು ಮೀನರಾಶಿಯವರ ಹಣಕಾಸಿನ ಸ್ಥಿತಿ ಹೇಗಿರಲಿದೆ 2025ರಲ್ಲಿ ಅಂತ ನೋಡುವುದಾದ್ರೆ, ವಾರ್ಷಿಕ ಕುಂಡಲಿಯ ಅನುಸಾರ ಹಣಕಾಸಿನ ಸ್ವಾಮಿಯಾದಂತಹ ಮಂಗಳನು 5ನೇ ಮನೆಯಲ್ಲಿ ವಕ್ರಿಯನಾಗಿ ತ್ರಿಕೋನ ಮನೆಯಲ್ಲಿ ಕುಳಿತಿದ್ದಾನೆ. ಅಂದ್ರೆ ವರ್ಷದ 2025ರ ಟೋಟಲ್ ಕೂಡ 9 ಹಾಗೂ ಮಂಗಳನ ಸಂಖ್ಯೆಯು ಕೂಡ 9 ಆಗಿರುವುದರಿಂದ ಆರ್ಥಿಕ ಸ್ಥಿತಿ ತುಂಬಾ ಉತ್ತಮವಾಗಿರಲಿದೆ. ಮುಖ್ಯವಾಗಿ ಮಾರ್ಚ್ನ ನಂತರ ಅಂದ್ರೆ ಯುಗಾದಿಯ ನಂತರ ಹಣಕಾಸಿನ ಸ್ಥಿತಿ ಹೆಚ್ಚು ಉತ್ತಮವಾಗಿರಲಿದೆ. ಏಕೆಂದ್ರೆ ಏಪ್ರಿಲ್ ಹಾಗೂ ಮೇಯಲ್ಲಿ ಶನಿಯ ಸ್ಥಾನ ಬದಲಾವಣೆ ಆಗುವುದರಿಂದ ಧನ ಲಾಭವಾಗುವುದು. ನೀವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ಹಣ ನಿಮ್ಮ ಕೈಯನ್ನು ಸೇರಲಿದೆ. ದೊಡ್ಡ ಮಟ್ಟದಲ್ಲಿ ನಿಮಗೆ ಡೀಲ್ ಅಥವಾ ಕಾಂಟ್ರಾಕ್ಟ್ ಕೈಗೆ ಬಂದೊದಗುವುದು. ಅದರಿಂದ ನಿಮಗೆ ಲಾಭ ಕೂಡ ಆಗಲಿದೆ. ಅಥವಾ ನೀವು ಬೇರೆಯವರ ಅಡ್ವೈಸ್ ಅನ್ನ ತೆಗೆದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿದ್ದೇ ಆದಲ್ಲಿ, ಹಣ ತೊಡಗಿಸಿದ್ದೇ ಆದಲ್ಲಿ ಅದರಲ್ಲಿಯೂ ಕೂಡ ಹೆಚ್ಚು ಉತ್ತಮ ಲಾಭ ಗಳಿಸಲಿದ್ದೀರಿ. ಹೊಸ ಒಂದು ಕೆಲಸವನ್ನ ನೀವು ಮಾರ್ಚ್ನ ನಂತರ ಶುರು ಮಾಡಲಿದ್ದೀರಿ. ಅದರಿಂದ ನಿಮಗೆ ಲಾಭ ದೊರೆಯಲಿದೆ. ನಿಂತು ಹೋದಂತಹ ಕೆಲಸಗಳು ಪೂರ್ಣಗೊಳ್ಳಲಿವೆ. ಒಟ್ಟಾರೆಯಾಗಿ ಹಣಕಾಸಿನ ಸ್ಥಿತಿಯನ್ನು ಗಮನಿಸುವುದಾದ್ರೆ, ಹಣಕಾಸಿನ ಸ್ಥಿತಿಯನ್ನು ನಾವಿಲ್ಲಿ ಗಮನಿಸುವುದಾದ್ರೆ ಜನವರಿ ಹಾಗೂ ಫೆಬ್ರವರಿ ನಾರ್ಮಲ್ ಆಗಿರಲಿದೆ. ಈ 2 ತಿಂಗಳುಗಳಲ್ಲಿ ಖರ್ಚು ಹೆಚ್ಚಾಗಲಿದೆ. ಒಂದೊಂದು ರೂಪಾಯಿ ಕೂಡ ಕೂಡಿಸಲು ನಿಮಗೆ ಕಷ್ಟವಾಗಿರುವುದು. ಆದರೆ ಮಾರ್ಚ್ನ ನಂತರ ಡಿಸೆಂಬರ್ವರೆಗೂ ಕೂಡ ನಿಮ್ಮ ಹಣಕಾಸಿನ ಸ್ಥಿತಿ ತುಂಬಾನೇ ಅದ್ಭುತವಾಗಿರಲಿದೆ. ಅಂದ್ರೆ ನಿಮ್ಮ EMI, ಸಾಲ, ಮನೆಯ ಖರ್ಚು ಎಲ್ಲವನ್ನೂ ನೀವು ನಿಭಾಯಿಸಿ ಮತ್ತೆ ನಿಮಗೆ ಹಣ ಉಳಿಯುವಷ್ಟು ನಿಮ್ಮಲ್ಲಿ ಹಣದ ವ್ಯವಸ್ಥೆ ಇರಲಿದೆ. ಇನ್ನು ಮೀನರಾಶಿಯವರ ಕುಟುಂಬದ ಸ್ಥಿತಿಗತಿ, ಸಂತಾನ ಫಲ, ವಿದ್ಯಾರ್ಥಿಗಳ ಜೀವನ ಹೇಗಿರಲಿದೆ ಅನ್ನೋದನ್ನ ಇಲ್ಲಿ ಗಮನಿಸುವುದಾದ್ರೆ 2025ರ ಮೀನರಾಶಿಯವರ ವಾರ್ಷಿಕ ಕುಂಡಲಿಯ ಅನುಸಾರ ನಿಮ್ಮ ಸ್ಥಾನದ ಪರಿವರ್ತನೆ ಆಗುವಂತಹ ಫಲ ಇಲ್ಲಿ ಗೋಚರಿಸ್ತಾ ಇದೆ. ಅದರ ಜೊತೆಗೆ 2025ರಲ್ಲಿ ಪ್ರಾಪರ್ಟಿ ಖರೀದಿಸುವ ಯೋಗ ಅಥವಾ ಪ್ರಾಪರ್ಟಿ ನಿರ್ಮಿಸುವಂತಹ ಯೋಗ ಕೂಡ ಇಲ್ಲಿ ನಿಮಗೆ ಒದಗಿ ಬರಲಿದೆ. ಇನ್ನು ಸಂತಾನದ ಫಲದ ಬಗ್ಗೆ ನಾವಿಲ್ಲಿ ಗಮನಿಸುವುದಾದ್ರೆ ಇಲ್ಲಿ ಫೀಲ್ಡ್ ಚೇಂಜ್ ಆಗುವ ಯೋಗವು ಗೋಚರಿಸ್ತಾ ಇದೆ. ಅಂದ್ರೆ ನಿಮ್ಮ ಚಿಕ್ಕ ಮಕ್ಕಳ ಸ್ಕೂಲ್ ಅಥವಾ ಟ್ಯೂಷನ್ ಚೇಂಜ್ ಮಾಡಲಿದ್ದೀರಿ. ಇನ್ನು ನಿಮ್ಮ ದೊಡ್ಡ ಮಕ್ಕಳ ಅಥವಾ ದೊಡ್ಡ ಸಂತಾನದ ಬಗ್ಗೆ ಹೇಳುವುದಾದ್ರೆ ಯಾರ ವಯಸ್ಸು 18 ಅಥವಾ 18ರ ಮೇಲೆ ಇದೆಯೋ ಅವರಿಗೆ ವಾಹನವನ್ನು ಖರೀದಿಸುವ ಯೋಗ ಕೂಡಿ ಬರಲಿದೆ. ಕರಿಯರ್ ಹಾಗೂ ವಿದ್ಯೆಯ ವಿಷಯದಲ್ಲಿ ಈ ವರ್ಷ ತುಂಬಾನೇ ಉತ್ತಮ ಹಾಗೂ ಶ್ರೇಷ್ಠ ವರ್ಷವಾಗಿರಲಿದೆ. ಒಟ್ಟಾರೆಯಾಗಿ ನೋಡುವುದಾದರೆ ಸಂತಾನ ಫಲಕ್ಕೆ 2025 ಅಂದರೆ ಮೀನರಾಶಿಯವರ ಸಂತಾನ ಫಲಕ್ಕೆ 2025 ತುಂಬಾನೇ ಉತ್ತಮವಾಗಿರಲಿದೆ. ಏನು ಮೀನರಾಶಿಯವರ ದಾಂಪತ್ಯ ಜೀವನದ ಬಗ್ಗೆ ನಾವಿಲ್ಲಿ ನೋಡುವುದಾದ್ರೆ, ನಿಮ್ಮ ವಾರ್ಷಿಕ ಕುಂಡಲಿಯ ಅನುಸಾರ ಏಳನೇ ಮನೆಯಲ್ಲಿ ಕೇತು ಕುಳಿತಿರುವುದರಿಂದ 2025ರಲ್ಲಿ ನಿಮಗೆ ಸ್ವಲ್ಪ ಶಾಂತಿಯ ವಾತಾವರಣ ಕಾಡಲಿದೆ. ಪ್ರೇಮಿಗಳಾಗಿರಬಹುದು, ಸತಿಪತಿ ಆಗಿರಬಹುದು, ದಾಂಪತ್ಯ ಜೀವನದಲ್ಲಿ 50-50 ಒಂಥರ ಇರುಸು ಮಿರ್ಸು ಇರಲಿದೆ. ಜೂನ್ 2025, ಸೆಪ್ಟೆಂಬರ್ 2025ರಲ್ಲಿ ನೀವು ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಈ ಸಮಯದಲ್ಲಿ ಸ್ವಲ್ಪ ಸರಿಯಾಗಿ ಇಲ್ಲದ ಕಾರಣದಿಂದಾಗಿ ಯಾರ ಮದುವೆ ನಿಶ್ಚಯವಾಗಿರ್ತದೋ ಅದು ಕೂಡ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರಲಿದೆ. ಹೊಸದಾಗಿ ಯಾವುದಾದ್ರೂ ನೀವು ಸಂಬಂಧಗಳನ್ನ ಮಾಡ್ಕೊಂಡಿದ್ರೆ ಆ ಒಂದು ಸಂಬಂಧಗಳ ನಡುವೆ ಬಿರುಕು ಬಿಡುವಂತಹ ಸಾಧ್ಯತೆ ಇರಲಿದೆ. ಪ್ರೇಮಿಗಳು, ಸತಿಪತಿ ದಂಪತಿಗಳ ನಡುವೆ ಈ ಸಮಯದಲ್ಲಿ ಸ್ವಲ್ಪ ಮುಂದಾಗಿ ಜಗಳವಾಗಲಿದೆ. ಪಾರ್ಟ್ನರ್ ಹೆಲ್ತ್ ಇಶ್ಯೂ ಕೂಡ ಇರಲಿದೆ. ಇಷ್ಟು ಬಿಟ್ರೆ ಉಳಿದ ತಿಂಗಳುಗಳು ತುಂಬಾನೇ ಉತ್ತಮವಾಗಿರಲಿದೆ. ಇನ್ನು ನಿಮ್ಮ ಪಾರ್ಟ್ನರ್ ಕೆಲಸ ಕಾರ್ಯಗಳಲ್ಲಿ ಪರಿವರ್ತನೆ ಆಗಲಿದೆ. ಅಂದರೆ ನಿಮ್ಮ ಸಂಗಾತಿ ತಮ್ಮ ಫೀಲ್ಡ್ ಅನ್ನ ಚೇಂಜ್ ಮಾಡಬಹುದು, ಕೆಲಸದಲ್ಲಿ ಬೇರೊಂದು ದಾರಿ ಹುಡುಕಿಕೊಳ್ಳಲಿದ್ದಾರೆ. ಕ್ಯಾರಿಯರ್ ಚೇಂಜ್, ಫೀಲ್ಡ್ ಚೇಂಜ್ ಆಗಲಿದೆ. ನಿಮ್ಮ ನಡುವೆ ಎಷ್ಟೇ ವಾದ ವಿವಾದಗಳು ನಡೆದರೂ ಕೂಡ ನಿಮ್ಮ ಸಂಗಾತಿ ಅವರ ಮಾತಿನ ಮೇಲೆ ನಿಲ್ತಾರೆ ಮತ್ತು ಅವರ ಮಾತನ್ನೇ ತಾವು ನಡೆಸಬೇಕು ಅನ್ನುವಂತಹ ವಿಚಾರವನ್ನ ಮುಂದಿಡ್ತಾರೆ. ಇನ್ನು ಮೀನರಾಶಿಯವರ ದಾಂಪತ್ಯ ಜೀವನವನ್ನು ಒಟ್ಟಾರೆಯಾಗಿ ನಾವಿಲ್ಲಿ ನೋಡುವುದಾದ್ರೆ 50-50 ಆಗಿರಲಿದೆ ಅಂತ ಹೇಳಬಹುದು. ಇನ್ನು ಮೀನರಾಶಿಯವರ ವ್ಯಾಪಾರಸ್ಥರು, ಉದ್ಯೋಗಸ್ಥರು, ನೌಕರಿ ಮಾಡುವಂತಹವರಿಗೆ 2025 ಯಾವ ರೀತಿ ಇರಲಿದೆ ಎಂದು ನಾವಿಲ್ಲಿ ಗಮನಿಸುವುದಾದ್ರೆ, ವಾರ್ಷಿಕ ಕುಂಡಲಿಯ ಅನುಸಾರ ಸೂರ್ಯನು 10ನೇ ಮನೆಯಲ್ಲಿ ಕುಳಿತಿರುವುದರಿಂದ ನಿಮ್ಮ ಕರಿಯರ್ಗೆ 2025 ತುಂಬಾನೇ ನೆನಪಿಟ್ಟುಕೊಳ್ಳುವಂತಹ ವರ್ಷವಾಗಿರಲಿದೆ. ವ್ಯಾಪಾರಸ್ಥರಿಗೆ, ಉದ್ಯೋಗಸ್ಥರಿಗೆ, ಅಂದ್ರೆ ಮೀನರಾಶಿಯಲ್ಲಿರುವವರಿಗೆ ಕಳೆದ 2.5 ವರ್ಷಕ್ಕಿಂತ ಈ ವರ್ಷ ನಿಮಗೆ ಅದ್ಭುತ ವರ್ಷವಾಗಲಿದೆ. ಈ ವರ್ಷ ನಿಮಗೆ ಮತ್ತು ನೀವು ಮಾಡಿದಂತಹ ಕೆಲಸಕ್ಕೆ ಸನ್ಮಾನ ಹಾಗೂ ಪ್ರಶಂಸೆ ಸಿಗಲಿದೆ. ಸರ್ಕಾರದಲ್ಲಿ ನಿಂತು ಹೋದಂತಹ ಕೆಲಸಗಳು ಪೂರ್ಣಗೊಳ್ಳಲಿವೆ. ನಿಮಗೆ ಉನ್ನತ ಪದವಿ ಕೂಡ ಈ ವರ್ಷ ಒದಗಿ ಬರಲಿದೆ. ನೀವು ಯಾವ ಪ್ಯಾಕೇಜಿನ ಕೆಲಸಕ್ಕೆ ಕಾಯ್ತಿದ್ದೀರೋ ಆ ಕೆಲಸ ನಿಮಗೆ ಸಿಗಲಿದೆ. ಏನು ವ್ಯಾಪಾರಸ್ಥರಿಗೆ ಸರ್ಕಾರದಿಂದ ಟೈಪ್ ಕೆಲಸ ಸಿಗಲಿದೆ, ಟೆಂಡರ್ ಸಿಗಬಹುದು, ಸೇಲ್ ಕೂಡ ತುಂಬಾ ಉತ್ತಮವಾಗಿರಲಿದೆ. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಆಗಮನವಾಗುವುದು, ಅಥವಾ ಅವರು ಎಂಪ್ಲಾಯೇ ಆಗಿರಬಹುದು ಅಥವಾ ಯಾರಾದರೂ ಆಗಿರಬಹುದು, ನಿಮ್ಮ ಉದ್ಯೋಗದಲ್ಲಿ ಒಬ್ಬ ವ್ಯಕ್ತಿಯ ಆಗಮನವಾಗುತ್ತೆ. ಅವರು ನೀಡಿದಂತಹ ಸಲಹೆದಿಂದ ನಿಮಗೆ ನಿಮ್ಮ ವ್ಯಾಪಾರದ ಸ್ಥಿತಿ, ಉದ್ಯೋಗದ ಸ್ಥಿತಿ ಬದಲಾಗಲಿದೆ. ಒಟ್ಟಾರೆಯಾಗಿ ವರ್ಷ ನಿಮಗೆ ಈ ವರ್ಷ ತುಂಬಾನೇ ಉತ್ತಮವಾಗಿರಲಿದೆ. 2025 ವ್ಯಾಪಾರಸ್ಥರು, ಉದ್ಯೋಗಸ್ಥರು ಹಾಗೂ ಯಾರು ಸ್ವಂತ ಬಿಸ್ನೆಸ್ ಮಾಡ್ತಿರ್ತಾರೋ ಅವರಿಗೆ ಉತ್ತಮವಾಗಿರಲಿದೆ. ನೆನಪಿಟ್ಟುಕೊಳ್ಳುವಂತಹ ವರ್ಷ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಇನ್ನು ಅದರ ಜೊತೆಗೆ ವಾರ್ಷಿಕ ಕುಂಡಲಿಯ ಅನುಸಾರ ಶನಿ ಹಾಗೂ ಶುಕ್ರನು ಇಬ್ಬರೂ ನಿಮ್ಮ ಕುಂಡಲಿಯಲ್ಲಿ 10ನೇ ಮನೆಯಲ್ಲಿ ಕುಳಿತಿರುವುದರಿಂದ, ಅಂದರೆ ಇಲ್ಲಿ ಶನಿಯು ಲೋಹದ ಹಾಗೂ ಶುಕ್ರನು ವಾಹನದ ಕಾರಕನಾಗಿರುವುದರಿಂದ ವಾಹನ ಖರೀದಿಸುವ ಯೋಗವು ನಿಮಗೆ ಕೂಡಿ ಬರಲಿದೆ. ವಿದೇಶಕ್ಕೆ ತೆರಳುವ ಯೋಗ ಮೀನರಾಶಿಯವರಿಗೆ ಒದಗಿ ಬರಲಿದೆ. ವಿದೇಶಕ್ಕೆ ಸಂಬಂಧಿಸಿದ ಕೆಲಸಗಳು ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಕೆಲಸ ಅಥವಾ ವಿದೇಶದಲ್ಲಿ ನಿಮ್ಮ ಫೈಲ್ ಏನಾದರೂ ಸಿಕ್ಕಾಕೊಂಡಿದ್ರೆ 2025ರಲ್ಲಿ ಅವೆಲ್ಲದರಲ್ಲಿಯೂ ಕೂಡ ನಿಮಗೆ ಜಯ ಸಿಗಲಿದೆ. ಒಟ್ಟಾರೆಯಾಗಿ ಮೀನರಾಶಿಯವರ 2025ರ ವರ್ಷ ಕರಿಯರ್ಗೆ ತುಂಬಾ ಉತ್ತಮ ಹಾಗೂ ಅತ್ಯುತ್ತಮವಾಗಿರಲಿದೆ. ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ನೀವು ಇರುಸು ಮುರುಸು, ಸುಖ ದುಃಖ ಕಷ್ಟವನ್ನ ನೋಡೋದನ್ನ ಬಿಟ್ಟರೆ ಎಲ್ಲವೂ ಅದ್ಭುತವಾಗಿರಲಿದೆ.